ನಮಸ್ಕಾರ ಎಲ್ರಿಗೂ. ಸೊ ಇವತ್ತೊಂದು ಅಪ್ಡೇಟ್ ಬಗ್ಗೆ ಎಲ್ಲರೂ ವೇಟ್ ಮಾಡ್ತಾಯಿದ್ದೀರಾ. ಸೊ ವೇಟ್ ಮಾಡೋಕ್ಕೆ ಮುಂಚೆ, ಅಪ್ಡೇಟ್ ತಿಳ್ಕೊಳ್ಳೋಕೆ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್ ಏನಂದರೆ, ನಿಮಗೆ ನೋಟಿಫಿಕೇಷನ್ಗಳು ಬರ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ ಇಕ್ಕೊಳ್ಳಿ. ಬರೀ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಓಕೆನಾ? ಸೊ ಅದನ್ನು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇದ್ರ ಮೇಲೆ ಇನ್ನೂ ಒಳ್ಳೆ ಒಳ್ಳೆ ಅಪ್ಡೇಟ್ಗಳೈತೆ. ಆಮೇಲೆ ಇನ್ನೊಂದೇನೆಂದರೆ, ಇಲ್ಲಿರೋದು ಈ ಊಹೆ ಪೋಹೆ ಈ ಥರ ಆಗೈತೆ ಆ ಥರ ಆಗೈತೆ ಅಂದರೆ ದಯವಿಟ್ಟು ಇದು ಮಾಡೋಕೆ ಹೋಗ್ಬೇಡಿ. ಯಾವುದೇ ಯಾವುದೋ ಈ ಕಿವಿಯಲ್ಲಿ ಕೇಳಿಸ್ಕೊಳ್ಳಿ, ಆ ಕಿವಿಯಲ್ಲಿ ಬಿಟ್ಕೊಳ್ಳಿ. ಇಲ್ಲಿ ಏನಕ್ಕೆ ನಿಮಗೆ ಪರ್ಫೆಕ್ಟ್ ಅಪ್ಡೇಟ್ ಕೊಡ್ತಿರೋದಂದರೆ, ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನನಗೆ ಯಾವಾಗ ತನಕ ಅಪ್ಡೇಟ್ ಸಿಗಲ್ವೋ ಆವಾಗ ತನಕ ಬಂದ್ಬಿಟ್ಟು ನಾನು ಯಾವುದೇ ಸ್ಟೇಟ್ಮೆಂಟು ಯಾವುದೇ ವೀಡಿಯೋ ಬಂದ್ಬಿಟ್ಟು ಮಾಡ್ಬಿಟ್ಟು ಬಿಡಲ್ಲ. ಇದು ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಇರಲಿ, ಇಲ್ಲ ಯೂಟ್ಯೂಬ್ ಇದರಲ್ಲೂ ಇರಲಿ, ನನಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಷನ್ ಆದಮೇಲೆ ನಾನು ಅಪ್ಡೇಟ್ ಬಗ್ಗೆ ಮಾತಾಡೋದು, ಓಕೆನಾ? ಇದೊಂದು ಇರಲಿ. ಸೊ ಅಪ್ಡೇಟು ಏನಂದರೆ, ಇವತ್ತು ಮೋಸ್ಟ್ಲಿ ಲಾಯರ್ ಹತ್ರ ಮಾತಾಡೋದಕ್ಕೆ ಅವ್ರೇನಂತಿದ್ದಾರೆ, ಇನ್ನೂ ಜಡ್ಜ್ಮೆಂಟ್ಗೆ ಹೋಗಿಲ್ಲ, ಓಕೆನಾ? ಇನ್ನೂ ಆರ್ಡರ್ಸಲ್ಲೇ ಇದೆ ಅದು, ಇನ್ನೂ ಜಡ್ಜ್ಮೆಂಟ್ಗೆ ಹೋಗಿಲ್ಲ. ಏನಾಗಿರುತ್ತೆ ಮೋಸ್ಟ್ಲಿ ಅದು ನಮ್ಮ ಆರ್ಡರ್ ಕಾಪೀಸು ಇದೆಲ್ಲ ಇದೆ ಗೊತ್ತಾ, ಅದು ಸ್ಟಡಿಯಾಗಿ ಹೋಗಿರುತ್ತೆ. ಇವತ್ತು ಟೈಮ್ ಸಿಕ್ಕಿರೋ, ಇವತ್ತು ಬಂದಿಲ್ಲ ಆ್ಯಕ್ಚುಲಿ, ಬೆಂಚ್ ಮೇಲೆ ಬಂದ್ಬಿಟ್ಟು ಬಂದಿಲ್ಲ ಅಂತಿದ್ದಾರೆ ಇವರು. ಯಾರೋ ನಮ್ಮ ಲಾಯರು ಬೆಂಚ್ ಮೇಲೆ ಬಂದಿಲ್ಲ. ಸೊ ಅದಕ್ಕೆ ಡೇಟ್ ಯಾವುದು ಕನ್ಫರ್ಮ್ ಆಗಲ್ಲ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಜಡ್ಜ್ಮೆಂಟ್ಗೆ ಅದು ಆರ್ಡರ್ಸಿಂದ ಜಡ್ಜ್ಮೆಂಟ್ಗೆ ಹೋಗೋದು ಅಷ್ಟು ಈಸಿ ಅಲ್ಲ, ಜಡ್ಜ್ಮೆಂಟ್ ಬರುತ್ತೆ, ಓಕೆನಾ? ಇನ್ ಕೇಸು ನೀವು ಕೇಸ್ ನಂಬರ್ ಹಾಕ್ಬಿಟ್ಟು ಅಲ್ಲಿ ಆರ್ಡರ್ಸ್ ಅಂತ ಕಾಣಿಸುತ್ತೋ, ಅಲ್ಲಿ ನಂಬರ್ ಬರ್ತಿಲ್ಲ ಅಂದರೆ ಅದಕ್ಕೆ ಏನು ನೀವು ಇದು ಮಾಡೋಕ್ಕಂಗಿಲ್ಲ. ಯಾಕಂದರೆ ಈಗ ಜಡ್ಜ್ಮೆಂಟ್ ಆಗಿದ್ರೆ ಜಡ್ಜ್ಮೆಂಟ್ ಅಂತ ಬರ್ತಿತ್ತು, ಏನು ಜಡ್ಜ್ಮೆಂಟ್ ಏನಾಗಿದೆ ಅಂದ್ಬಿಟ್ಟು, ಓಕೆನಾ? ಸೊ ಇನ್ನೂ ಜಡ್ಜ್ಮೆಂಟ್ ಬಂದಿಲ್ಲ, ಸೊ ಡೇಟು ಇನ್ನೂ ಕನ್ಫರ್ಮ್ ಆಗಿಲ್ಲ. ನೀವು ನಾನು ಹೇಳೋದು ನಿಮಗೆ ಇಷ್ಟೇ ಅಂದರೆ, ನೀವು ತಲೆ ಕೆಡಿಸ್ಕೊಬಿಡಿ, ನಿಮ್ಮ ಕೆಲಸಗಳು ನೀವು ಮಾಡಿ, ಮಿಕ್ಕಿದ ಕೆಲಸಗಳು ನಮಗೆ ಬಿಡಿ, ಟೆನ್ಷನ್ ತೊಗೊಬಿಡಿ, ನೀವು ಕೆಲಸಗಳು ನೀವು ಮಾಡಿ, ಓಕೆನಾ? ಸೊ ಅದೇ ಥರ ಹೇಳೋ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಬಂದ್ಬಿಟ್ಟು ಇದರಲ್ಲಿ ನಾನು ಅಪ್ಡೇಟ್ ಆಗ್ತಾಯಿದ್ದೀನಿ, ಅಪ್ಡೇಟ್ ಬರುತ್ತೆ ಇದ್ರ ಮೇಲೆ ಏನೇನಿದೆ ಅಂದ್ಬಿಟ್ಟು ಡೀಟೇಲ್ ಡೀಟೇಲಾಗಿ ವೀಡಿಯೋಗಳು ಬರುತ್ತೆ ಇದರಲ್ಲಿ. ಸೊ ನಮಸ್ಕಾರ, ಧನ್ಯವಾದ.